ಮಗ್ಗಿಯೊಂದಿಗೆ ಮಾನಸಿಕ ಲೆಕ್ಕಾಚಾರ ಅಂದ್ರೆ ನಾವು ಮಗ್ಗಿಯ ಜೊತೆಯಲ್ಲಿ ಕೂಡಿಸುವುದು ಮತ್ತು ಕಳೆಯುವುದು ಯಾವ ರೀತಿ ಅಂದ್ರೆ ಮಾನಸಿಕ ಲೆಕ್ಕಾಚಾರವನ್ನು ಯಾವ ಮೂರರ ಮಗ್ಗಿ, ಒಂಟಿ ಮಗ್ಗಿ ಅಂತೀವಲ್ವಾ? ಮೂರ ಒಂದ್ಲೆ, ಮೂರೆರಡ್ಲೆ. ಈಗ ನೋಡ್ರಿ, ಮೂರು ಅಂದ್ರೆ ಒಂದು ಕೂಡಿಸ್ಬೇಕು. ಮೂರಕ್ಕೆ ಒಂದು ಹೆಚ್ಚಿಗೆ ಮಾಡಿದ್ರೆ ಎಷ್ಟಾಗುತ್ತೆ? ನಾಲ್ಕು. ಮೂರಲ್ಲಿ ಒಂದು ಕಳೀರಿ, ಎಷ್ಟು? ಎರಡು, ಹೌದಾ? ಈಗ ಇಲ್ಲಿ ಒಂದಾಯ್ತಾ? ಇಲ್ಲಿ ಆರಲ್ಲಿ ಎರಡು ಜಾಸ್ತಿ ಮಾಡ್ರಿ, ಎಷ್ಟಾಯ್ತು? ಎಂಟು. ಆರಕ್ಕೆ ಎರಡು ಕಮ್ಮಿ ಮಾಡ್ರಿ, ಎಷ್ಟಾಯ್ತು? ನಾಲ್ಕು. ಮೂರರಲ್ಲಿ ಒಂಬತ್ತರಲ್ಲಿ ಮೂರು ಜಾಸ್ತಿ ಮಾಡ್ರಿ, ಎಷ್ಟಾಯ್ತು? 12. ಈ ಒಂಬತ್ತರಲ್ಲಿ ಮೂರು ಕಡಿಮೆ ಜಾಸ್ತಿ ಮಾಡ್ಬೇಕು. 12ರಲ್ಲಿ ನಾಲ್ಕು ಜಾಸ್ತಿ ಮಾಡಿದ್ರೆ 16. 12 ನಾಲ್ಕು ಕಡಿಮೆ ಮಾಡಿದ್ರೆ ಎಂಟು, ಹೌದಾ? 15ರಲ್ಲಿ ಐದೇ ಸರ್, ಐದು ಜಾಸ್ತಿ ಮಾಡಿದ್ರೆ 20. ಐದು ಕಡಿಮೆ ಮಾಡಿದ್ರೆ 10. ಇಲ್ಲಿ ಆರು ಜಾಸ್ತಿ ಮಾಡಿದ್ರೆ 24, ಕರೆಕ್ಟ್ ಅಲ್ವಾ? ಇಲ್ಲಿ ಆರು ಜಾಸ್ತಿ ಮಾಡಿದ್ರೆ, ಕಡಿಮೆ ಮಾಡಿದ್ರೆ, ಇಲ್ಲಿ ಆರು ಕಡಿಮೆ ಮಾಡಿದ್ರೆ 12. ಇಲ್ಲಿ ಏಳು ಜಾಸ್ತಿ ಮಾಡಿದ್ರೆ 28. ಇಲ್ಲಿ ಏಳು ಕಡಿಮೆ ಮಾಡಿದ್ರೆ 14. ಇಲ್ಲಿ ಎಂಟು ಜಾಸ್ತಿ ಮಾಡಿದ್ರೆ 32. ಇಲ್ಲಿ ಎಂಟು ಕಡಿಮೆ ಮಾಡಿದ್ರೆ 16. ಇಲ್ಲಿ ಒಂಬತ್ತು ಜಾಸ್ತಿ ಮಾಡಿದ್ರೆ, ಹೌದು, ಇಲ್ಲಿ ಒಂಬತ್ತು ಕಡಿಮೆ ಮಾಡಿದ್ರೆ 18. ಇಲ್ಲಿ 10 ಜಾಸ್ತಿ ಮಾಡಿದ್ರೆ, ಇಲ್ಲಿ 10 ಕಡಿಮೆ ಮಾಡಿದ್ರೆ, ನೋಡಿ, ಒಂದೇ ಮಗ್ಗಿ ಒಳಗಡೆ ಕೂಡಿಸಿದ್ರೆ ಇನ್ನೊಂದು ಮಗ್ಗಿ ಬಂತು, ಕಳೆದ್ರೆ ಇನ್ನೊಂದು ಮಗ್ಗಿ ಬಂತು. ಬಂತ? ಎರಡು ಮಗ್ಗಿ ಬಂತ? ಇಲ್ಲಿ ನಾಲ್ಕರ ಮಗ್ಗಿ ಬಂತ? ಇದು ಮಾನಸಿಕ ಲೆಕ್ಕಾಚಾರ. ನೋಡ್ರಿ, ಈ ಗುಣಾಕಾರದ ಮಗ್ಗಿಯ ಜೊತೆಗೆ ಕೂಡಿದ್ರೆ ಒಂದು ಮಗ್ಗಿ ಬಂತು, ಕಳೆದ್ರೆ ಇನ್ನೊಂದು ಮಗ್ಗಿ ಬಂತು. ಇದು ಮಗ್ಗಿಯೊಂದಿಗೆ ಮಾನಸಿಕ ಲೆಕ್ಕಾಚಾರ.